ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಹಾರ್ದಿಕವಾದಂಥ ಶುಭಾಶಯನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಬರೋಣ. ಸಿದ್ದರಾಮಯ್ಯವರ ಬಜೆಟ್, ಹದಿನಾರನೇ ಬಜೆಟ್ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ ಅಂತ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೂ ಕೂಡ ಇವರು ಯಾವುದೇ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿಲ್ಲ ಮತ್ತು ಬೆಳಗಾವಿ ಜಿಲ್ಲೆಗೆ ಕೂಡ ಅಷ್ಟು ಇಷ್ಟು ನೀರಾವರಿ ಯೋಜನೆಗಳಿಗೆ ಹಣಕಾಸಿನ ನೆರವನ್ನು ಒದಗಿಸಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಕೇವಲ ಬೆಳಗಾವಿ ಡಿ ಸಿ ಕಚೇರಿಗೆ ಐವತ್ತ ಐದು ಕೋಟಿ ಹಣ ಮಂಜೂರು ಮಾಡಲಾಗಿದೆ, ಅಂದರೆ ತೆಗೆದಿರಿಸಲಾಗಿದೆ. ನಂತರ ಕಿತ್ತೂರು ಕರ್ನಾಟಕಕ್ಕೆ ಹೆಚ್ಚಿನ ಅಗತ್ಯತೆ ಕೊಡಬೇಕಾಗಿತ್ತು. ನಂತರ ಪ್ರವಾಹ ಬಂದಾಗ ಅಲ್ಲಿ ಏನು ಸಂಕಟ ಎದುರಾಗ್ತದೆ, ಅದಕ್ಕೆ ಹಣವನ್ನು ತೆಗೆದಿರಿಸಬೇಕಾಗಿತ್ತು, ಅಲ್ಲಿಯೂ ಕೂಡ ಏನೂ ಮಾಡಿಲ್ಲ. ನಂತರ ಜೆ ಡಿ ಎಸ್ನ ಏನು ಕಾಡಗೌಡ ಪಾಟೀಲ್ ಇದ್ದಾರೆ, ಅವರು ಕರಗಾವಿ ಏತ ನೀರಾವರಿ ಯೋಜನೆಗೆ ನೀವು ಹಣವನ್ನು ಮಂಜೂರು ಮಾಡಿಲ್ಲ, ನಿಮಗೆ ಧಿಕ್ಕಾರ ಅಂತ ಕೂ ಘೋಷಣೆಯನ್ನು ಕೂಡ ಕೂಗಿದ್ದಾರೆ. ವಿರೋಧ ಪಕ್ಷಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಇದೊಂದು ಸಾಲಗಾರರ ಬಜೆಟ್ ಅಂಥೇಳಿ. ಸಿದ್ದರಾಮಯ್ಯ ಅವರು ಏನು ಅನೇಕ ಜನರಿಗೆ ಮೂಗಿಗೆ ತುಪ್ಪವನ್ನು ಸುರಿದಾರೆ ಅಂತೇಳಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಶಾಸಕರು ಮತ್ತು ಸಂಸದರು ಇದೊಂದು ಉತ್ತಮ ಬಜೆಟ್ ಆಗಿದೆ ಅಂತೇಳಿ ಅವರು ಸಮರ್ಥನೆಯನ್ನು ಮಾಡ್ಕೋತಾ ಇದ್ದಾರೆ.
ಸೊ ಅದು ಇವತ್ತು ಘೋಷಣೆ ಆದರೂ ಇನ್ನೂ ಜಾರಿ ಆಗಲಿಕ್ಕೆ ಒಂದು ವರ್ಷ ಬೇಕಾಗ್ತದೆ. ಅದು ಕೊನೆಯ ಮೂವತ್ತು ಮಾರ್ಚ್ವರೆಗೆ ಈ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆ ಇದು ರಾಜ್ಯದ ಪರವಾಗಿರುವಂಥ ಒಂದು ಬಜೆಟ್.
ಸರ್, ದೇಶದಲ್ಲಿ ಧರ್ಮಾಧಾರಿತ ಮೀಸಲಾತಿ ಬೇಕಾಗಿತ್ತ?
ಎದಕ್ಕೆ? ಎಲ್ಲಿ?
ಔದ್ಯೋಗಿಕ ಕ್ಷೇತ್ರದಲ್ಲಿ ಧರ್ಮಾಧಾರಿತ ಮೀಸಲಾತಿ ಬೇಕಾಗಿತ್ತ?
ಎಲ್ಲಿದ್ರೆ? ಯಾವುದು?
ಕೆ I D ಬಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಮುಸ್ಲಿಂ ಸರ್, ಇವತ್ತು ಅನೌನ್ಸ್ ಮಾಡಿದ್ದಾರೆ.
ಯಾರು ಯಾರು ಕೊಟ್ಟರು? ಎಲ್ಲಿದೆ? ಎಲ್ಲಿದೆ?
ಬಜೆಟ್ನಲ್ಲಿ
ಅಲ್ಪಸಂಖ್ಯಾತರಿಗೆ ಮತ್ತು ಹಿಂದುಳಿದ ಅಂದ್ರೆ O B C two A ಅವರಿಗೆ ಮೀಸಲಾತಿ.
ಯಾವ ಇದಕ್ಕೆ ಮಾಡ್ಯಾರ?
ಟೆಂಡರ್ ಟೆಂಡರ್ ಗುತ್ತಿಗೆಯಲ್ಲಿ.
ಟೆಂಡರ್ ಮತ್ತು K I D B plot.
ಹಿಂದುಳಿದ ವರ್ಗ ಇಲಾಖೆಗೆ.
Two two crores limit sir.
ಅವ್ರಿಗೆಲ್ಲ ಒಳ್ಳೆ ಎಸ್ ಸಿ ಎಸ್ ಟಿ ಇದೆ, ಒ ಬಿ ಸಿ ಮಾಡಿರ್ಬೋದು ಅಷ್ಟೇ, ಒ ಬಿ ಸಿ ಇರ್ಬೋದು ಅಷ್ಟೇ.
ಈ ಹಿಂದೆ ಇತ್ತು sir S C S
twenty percent reservation ಕೊಟ್ಟಿದ್ದಾರೆ.
ಅಲ್ಪಸಂಖ್ಯಾತರ ಒಂದು ಐದಾರು ಜಾತಿ ಬರ್ತಾವೆ. ಜೈನರು ಬರ್ತಾರೆ, ಕ್ರಿಶ್ಚಿಯನ್ರು, ಮುಸ್ಲಿಮರು, ಬೌದ್ಧರು, ಸುಮಾರು ಏಳೆಂಟು ಜಾತಿ ಅಲ್ಪಸಂಖ್ಯಾತರು ಬರ್ತಾರೆ. ಅದನ್ನೇನಾರ ಮಾಡಿರ್ಬೋದು. ಒಬ್ರಿಗೆ ಅಂತ ಸೀಮಿತವಾಗಿಲ್ಲ, ಏಳೆಂಟು ಜಾತಿಗೆ ಸೀಮಿತವಾಗಿರೋಂಥ ಅಲ್ಪಸಂಖ್ಯಾತರು ಸಿಖ್ ಬರ್ತಾರೆ. ಸುಮಾರು ಏಳೆಂಟು ಜಾತಿ ಇದೆ. ಅದು ನಾವು ಒಬ್ಬರನ್ನೇ ಗುರಿ ಇಟ್ಟು ಹೇಳೋಕ್ಕಾಗಲ್ಲ. ಅದ್ರ ಜೊತೆಗೆ ಏಳೆಂಟು ಜಾತಿಯವರು ಕೂಡ ಲಾಭ ಪಡಿತಾರೆ.
ಈ ಬಜೆಟ್ ಅಲ್ಪಸಂಖ್ಯಾತರ ತುಷ್ಟೀಕರಣ.
ಪಾಕಿಸ್ತಾನದ ಬಜೆಟ್ ಅಂತ ಹೇಳ್ತಿದ್ದಾರೆ ಸರ್.
ಹೇಳ್ತಾರೆ, ಅವ್ರಿಗೇನು ಅದನ್ನ ಬಿಟ್ಟರೆ ಬೇರೆ ಏನು ಹೇಳಲ್ಲ. ಪಾಕಿಸ್ತಾನ ಅಂದ್ರೆ ಎಲ್ಲರೂ ಅಲರ್ಟ್ ಆಗಿಬಿಡ್ತಾರೆ. ಅವ್ರು ಇಲ್ಲೇ ಇಲ್ಲೇ ಬಂದಾರೆ ಯಾವಲ್ಲ ಧಾರವಾಡ ಹತ್ತಿರ ಅಂತ ಹಿಂಗ ಅಲ ಅಲ ಅಂತ.
ಸಿಕ್ತು ಸರ್?
ಅಲರ್ಟ್ ಆಗ್ತಾರೆ. ಆದ್ರೆ ಅವ್ರು ಹೇಳಿದ್ರೆ ಅವರು ಬದುಕ್ತಾರೆ. ಅವ್ರಿಗೆ ಸಂಜೀವನಿ ಇದ್ದಂಗೆ ಅದು.
ಪಾಕಿಸ್ತಾನ ಅಂದ್ರೆ ಸರ್.
ಮುಸ್ಲಿಮು, ಪಾಕಿಸ್ತಾನ, ಹಿಂಗಾಗಿ ಹೇಳೇ ಹೇಳ್ತಾರೆ. ಅದಕ್ಕಾಗಿ ಇದೇನು ಹೊಸದಲ್ಲ.
ಅಲ್ಲ, ಈಗ ಅಫ್ಘಾನಿಸ್ತಾನಕ್ಕೂ ಬಂದಾರ ಸರ್ ಈಗ.
ಶೂನ್ಯ ಕೊಡುಗೆ ಕೊಟ್ಟಿದ್ದಾರೆ.
ಯಾವ್ದ್ರೆ?
ಉತ್ತರ ಕರ್ನಾಟಕಕ್ಕೆ ನಿಮ್ಮ ಜಿಲ್ಲೆಯನ್ನ ಹಿಡಿದು.
ನೋಡಿ, ನಮಗೇನೇನು ಬೇಕು ಅದನ್ನ ಕೊಡುವಂತ ಪ್ರಯತ್ನ ನಮ್ಮ ಸರ್ಕಾರ ಮಾಡಿದೆ. ಅವರು ಕೂಡ ಎರಡು ಮೂರು ಸಲ ರಾಜ್ಯನ ಆಳಿದ್ದಾರೆ. ಅವರು ಎಷ್ಟು ಕೊಟ್ಟಿದಾರೋ ಒಂದು ಸಾರಿ ತಿರುಗಿ ನೋಡಬೇಕಾಗ್ತದೆ ಅವ್ರ ಬಜೆಟನ್ನು ಕೂಡ. ನಮಗೆ ತೃಪ್ತಿಕರ ಇದೆ ಬಜೆಟು, ಒಳ್ಳೇದಿದೆ ಅಂತ ನಾವು ಭಾವಿಸಿದ್ದೀವಿ.
ಬಟ್ ಈಗ ಸಾಲ ಹೆಚ್ಚು ಒಂದು ಒಂದು ಹೆಚ್ಚು ಕಡಿಮೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಸಾಲ.
ಹೌದು, ಒಂದು ಲಕ್ಷ ಆರು ಸಾವಿರ ಕೋಟಿ ಆಗಿದೆ. ಹಿಂದೂ ಕೂಡ ಒಂದು ಲಕ್ಷ ಆಗಿತ್ತು. ಆದ್ರೆ ಹಿಂದೂ ಕೂಡ ಒಂದು ಲಕ್ಷ ಆಯಿತು. ಇನ್ನು ಬೊಮ್ಮಾಯಿಯವರ ಕಾಲದಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರನೋ ಅವ್ರದ್ದು ಇತ್ತು. ಸೊ ಸಾಲ ತೆಗಿದೆ ಅದು ಅಭಿವೃದ್ಧಿ ಮಾಡಲಿಕ್ಕೆ ಅನಿವಾರ್ಯ ಇದೆ. ನಮ್ದೊಂದೇ ಅಲ್ಲ, ಎಲ್ಲ ರಾಜ್ಯಗಳು ಇನ್ಕ್ಲೂಡಿಂಗ್ ಕೇಂದ್ರ ಸರ್ಕಾರ ಒಂದು ಕೋಟಿ ಅರವತ್ತೈದು ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಸೊ ಅದು ಎಲ್ಲ ರಾಜ್ಯಕ್ಕೆ, ಕೇಂದ್ರ ಸರ್ಕಾರಕ್ಕೆ, ದೇಶದಲ್ಲಿ ಅನಿವಾರ್ಯವಾಗಿದೆ. ಎಲ್ಲರೂ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಾವು ಮಾಡಿದ್ವಿ.
ಅಲ್ಲ ಸರ್, ಈ ಬಜೆಟ್ ಗಮನಿಸಿದ್ರೆ ಮತ್ತಷ್ಟು ಸಾಲದ ಕೂಪಕ್ಕೆ ತಳ್ಳುವಂತ ಬಜೆಟ್.
ಅರೆ, ಎಲ್ಲರೂ ಅದೇ ಹೇಳಿದ್ರೆ, ನಮ್ದೊಂದೇ ಅಲ್ಲ, ನಮ್ಗಿಂತ ಮುಂದಿದ್ದಾರೆ ಎಲ್ಲರೂ. ಮಹಾರಾಷ್ಟ್ರ ಇದೆ, ಆಂಧ್ರ ಇದೆ, ತೆಲಂಗಾಣ ಇದೆ, ತಮಿಳುನಾಡು ಇದೆ, ಬೇರೆ ಬೇರೆ ಎಲ್ಲ ರಾಜ್ಯಗಳು ಕೂಡ ಸಾಲ ಪಡೆದೇ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಸಿಸ್ಟಮ್ ಅದು ಅಷ್ಟೇ. ಅದು ಸಾಲ ತಗೊಂಡಾರ ಅಂದ ತಕ್ಷಣ ಎಲ್ಲ ಹೋಗೋದಿಲ್ಲ. ಮತ್ತು ಸಾಲ ಕೊಡಲಿಕ್ಕೆ ಇತಿಮಿತಿ ಇದೆ. ಕರ್ನಾಟಕ ಇಷ್ಟು ಕೊಡಬೇಕಂತ ಒಂದು ನಿಗದಿ ಮಾಡ್ತಾರೆ. ಅದ್ರ ಪ್ರಕಾರ ನಾವು ಸಾಲ ಪಡಿತೀವಿ, ಹಂಗೆ ಏಕಾಏಕಿ ಪಡೆಯಲ್ಲ. ಸೊ ಎಲ್ಲರೂ ಮಾಡ್ಯಾರ, ಹಿಂದೂ ಮಾಡಿದರೆ ಮುಂದೂ ಕೂಡ ಅದು ಮುಂದುವರಿತದೆ.
ಬಹುತೇಕ ಬಿಜೆಪಿ ಅವರು ಹೇಳ್ತಾರೆ ಸಿದ್ದರಾಮಯ್ಯ ಅವರು ಕೊನೆಯ ಬಜೆಟ್ ಇದು ಅಂತೇಳಿ.
ಹಾ?
ಸಿದ್ದರಾಮಯ್ಯನವ್ರದ್ದು ಕೊನೆಯ ಬಜೆಟ್ ಇದು ಅಂತೇಳಿ
ಹೇಳ್ತಾರೆ. ಅದೇನ ಹಿಂದೆ ಹೇಳಿಲ್ಲ, ಎಷ್ಟು ಸಲ ಆರು ತಿಂಗಳ ಅಂತ ಹೇಳಿದ್ರಲ್ಲ, ನಿಮ್ಗೆ ಹೇಳಿದ್ರ ವರ್ಷ ಅಂದ್ರು, ಯುಗಾದಿ ಅಂದ್ರು, ಸಂಕ್ರಮಣ ಅಂದ್ರು, ಬಜೆಟ್ ಆಯ್ತು, ಮತ್ತೆ ಅಂದ್ರು.
ಯುಗಾದಿ ಅಂದ್ರು,
ಇದು ನೀವು ನಿಮ್ಮ ನೀವೇ ಕೇಳಿದ್ರ ಪ್ರಶ್ನೆ ಅವಾಗ ಆರು ತಿಂಗಳಲ್ಲಿ ಇರೋಲ್ಲ. ಅವ್ರ ರಾಜ್ಯಾಧ್ಯಕ್ಷ ಹೇಳಿದ್ರು, ಸಿ ಟಿ ರವಿ ಅವ್ರು ಹೇಳಿದ್ರು, ಮತ್ತೆ ಯಾರು ಹೇಳಿದ್ರು. ಹೇಳಿ ಹೇಳಿ ಒಟ್ಟು ಅವ್ರ ಸಮಾಧಾನ ಇರ್ಬೇಕಷ್ಟೇ. ಹ್ಮ್ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಇಲ್ಲ. ತಮ್ಮ ಸಮಾಧಾನಕ್ಕೆ ಹೇಳ್ತಾರೆ. ನಮಗೆ ಜನ ಆಶೀರ್ವಾದ ಮಾಡಿದ್ರು ಐದು ವರ್ಷಕ್ಕೆ. ಐದು ವರ್ಷ ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ.
ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಬಟ್ ಸಿಎಂ ಯಾರಾಗಿರ್ತಾರೆ ಅನ್ನೋದು ಅಷ್ಟೇ ಕುತೂಹಲ. ಕಾಂಗ್ರೆಸ್ ಸರ್ಕಾರ ಇರುತ್ತೆ ಸರ್, ಸಿಎಂ ಯಾರು ಇರ್ತಾರೆ ಅನ್ನೋದು ಕುತೂಹಲ.
ಅವ್ರು ಇದಾರಲ್ಲ ಈಗಿಲ್ಲ, ಅದ್ರ ಬಗ್ಗೆ ಬಂದಾಗ ಚರ್ಚೆ ಮಾಡಿ. ಈಗ ಇದಾರೆ ಇಲ್ಲ, ಇದಾರಂತ ಹಿಡಿಬೇಕು ನಾವು. ಯಾರು ಇಳಿತಾರಂತ ಯಾರು ಹೇಳಿದ್ರು ಅವ್ರಿಗೆ ಇಲ್ಲ. ಇಳಿತಾರಂತ ಯಾರು ನಾವು ಹೇಳಿಲ್ಲ, ನಮ್ಮ ಹೈಕಮಾಂಡ್ಗಳು ಎಲ್ಲೇ ಹೇಳಿಲ್ಲ.
ಬಟ್ ನಿಮ್ಮ ಕೆಲವು ಶಾಸಕರು ಡಿಸೆಂಬರ್ ಅಂತ್ಯಕ್ಕೆ ಸಿಎಂ ಆಗ್ತಾರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನನ್ನ ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತ ನಿಮ್ಮ ಶಾಸಕರು ಹೇಳ್ತಾರೆ.
ಮತ್ತೆ ಕೆಲವರು ಮುಂದುವರಿದಾರ ಅಂತ ಹೇಳ್ತಾರಲ್ಲ ನಮ್ಮವರು, ಐದು ವರ್ಷ ಅವರೇ ಇರ್ತಾರೆ ಅಂತ ಮಂತ್ರಿಗಳು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ. ಮತ್ತೆ ಈಗೇನ್ ಮಾಡೋರು ನೀವು?
ವೈಯಕ್ತಿಕವಾಗಿ ಜಾರಕಿಹೊಳಿ ಜಾರಕಿಹೊಳಿ ಅವರ ಅಭಿಪ್ರಾಯ ಏನ್ ಸರ್?
ಗೊಂದಲ ಪಕ್ಷ ಅಧಿಕಾರ ಇದ್ದಲ್ಲಿ ಗೊಂದಲ ಇರೋದು, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಆ?
ಅದು ನಮ್ಗೆ ಗೊತ್ತಿಲ್ಲ. ಅದು ನಾವು ಹೇಳಿದ್ರಲ್ಲ ಪ- ಪದೇ.
ಹಾಗಾದರೆ ಏನೇನು ಮಾಡಿದ್ದಾರೆ ನೋಡೋದಾದರೆ, ಇಲ್ಲಿ ಅಥಣಿ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಮಾಡಿದ್ದಾರೆ. ನಂತರ ಮೂಲ ಸೌಕರ್ಯಕ್ಕೆ ಆದ್ಯತೆಯನ್ನು ಕೂಡ ಕೊಟ್ಟಿದ್ದಾರೆ. ನಂತರ ಗೃಹ ಆರೋಗ್ಯ ವಿಸ್ತರಣೆ ಮಾಡಿದ್ದಾರೆ. ನಂತರ ವೈದ್ಯಕೀಯ ಸಂಸ್ಥೆಗಳ ಬಲವರ್ಧನೆ, ಮಹಿಳಾ ಅಭಿವೃದ್ಧಿಗೆ ಸಿಂಹಪಾಲು ನೀಡಿದ್ದು ಅತ್ಯಂತ ಸಂತೋಷದ ವಿಷಯ ಅಂತ ಹೇಳ್ಬೋದು. ಅಂದರೆ ಮಹಿಳಾ ವೋಟ್ ಬ್ಯಾಂಕ್ ಫಿಕ್ಸ್ ಮಾಡೋ ಸಲುವಾಗಿ ಇದನ್ನು ಸ್ವಲ್ಪ ಹೆಚ್ಚು ಪಾಲನ್ನು ಅವ್ರಿಗೆ ಕೊಟ್ಟಿದ್ದಾರೆ. ನಂತರ ಆಂಗ್ಲ ಭಾಷಾ ಕಲಿಕೆ ವಿಸ್ತಾರ, ಶೈಕ್ಷಣಿಕ ಪ್ರಗತಿ ಉದಾರ ನೆರವು, ನಂತರ ಹೈನುಗಾರಿಕೆ ಮತ್ತು ತೋಟಗಾರಿಕೆ ಅಲ್ಪ ಸ್ವಲ್ಪ ನೆರವನ್ನು ಕೂಡ ಈ ಬಜೆಟ್ನಲ್ಲಿ ಕಾಯ್ದಿರಿಸಲಾಗಿದೆ. ನಂತರ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ, ಕಾರ್ಮಿಕರಿಗೆ ಸೌಲಭ್ಯ, ನಂತರ ಎ ಐ ಬಳಕೆ, ನಂತರ ಡಿಜಿಟಲೀಕರಣಕ್ಕೂ ಕೂಡ ಒತ್ತು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಗ್ರಾಮ ಚೈತನ್ಯಕ್ಕೆ ಇಲ್ಲಿ ಕೂಡ ಹೆಚ್ಚು ಆದ್ಯತೆಯನ್ನು ನೀಡಲಾಗಿದೆ. ನಂತರ ಕೆಲವೊಬ್ಬ ಜನರಿಗೆ ಗೌರವಧನವನ್ನು ಹೆಚ್ಚಳ ಮಾಡಲಾಗಿದೆ. ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಲ್ಪ ಗೌರವಧನವನ್ನು ಹೆಚ್ಚು ಮಾಡಲಾಗಿದ್ದಾರೆ. ನಂತರ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಕಲ್ಯಾಣಕ್ಕಾಗಿ ಹೆಚ್ಚು ಹಣವನ್ನು ತೆಗೆದಿರಿಸಿದ್ದಾರೆ. ಇದೊಂದು ಮತ ಬ್ಯಾಂಕ್ ಭದ್ರತೆಪಡಿಸುವ ಸಲುವಾಗಿ ಠೇವಣಿಯನ್ನು ಇಟ್ಟಿದ್ದಾರೆ. ಅಂದರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಲಕ್ಷ್ಯದಲ್ಲಿಟ್ಟುಕೊಂಡು, ಬಿ ಬಿ ಎಂ ಪಿ ಚುನಾವಣೆಯ ಲಕ್ಷ್ಯದಲ್ಲಿಟ್ಟುಕೊಂಡು ಇಲ್ಲಿ ಮತ ಬ್ಯಾಂಕ್ ಭದ್ರತೆಗೆ ಠೇವಣಿಯನ್ನು ಹೆಚ್ಚಿಟ್ಟಿದ್ದಾರೆ. ನಂತರ ಎಸ್ ಸಿ ಎಸ್ ಟಿ ಉಪಯೋಜನೆಗಳಿಗೆ ಅನುದಾನವನ್ನು ಹೆಚ್ಚು ಮಾಡಿದ್ದಾರೆ. ನಂತರ ಕಲಾವಿದರಿಗೆ ಮಾಶಾಸನ ಕೂಡ ನೀಡಿದ್ದಾರೆ. ನಂತರ ಪತ್ರಕರ್ತರು ಕೂಡ ಹನ್ನೆರಡು ಸಾವಿರ ಇದ್ದಿದ್ದು ಹದಿನೈದು ಸಾವಿರ ಮಾಸಿಕ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕೇವಲ ಮಾನ್ಯತೆ ಪಡೆದ ಪತ್ರಕರ್ತರು ಎರಡು ಸಾವಿರ ಐದುನೂರು ಇದ್ದಾರೆ. ಇವರೆಲ್ಲರಿಗೂ ಕೂಡ ಇನ್ನು ಮುಂದೆ ಹದಿನೈದು ಸಾವಿರ ಮಾಶಾಸನ ಸಿಗಲಿದೆ. ನಂತರ ಅಹಿಂದ ಓಲೈಕೆ ಅಂತೂ ಹಾಗೇ ಆಗ್ತದೆ. ಯಾಕಂದರೆ ಪ್ರತಿ ಬಜೆಟ್ನಲ್ಲಿಯೂ ಅಹಿಂದನ ಮುಖ್ಯ ವಿಷಯ ಇಟ್ಟುಕೊಂಡು ಇವರು ಬಜೆಟ್ ಮಂಡನೆ ಮಾಡ್ತಾರೆ. ಆದರೆ ಸಣ್ಣ ಕೈಗಾರಿಕೆಗಳಿಗೆ ಇನ್ನಷ್ಟು ಹೆಚ್ಚು ನೀಡಬೇಕಾಗಿತ್ತು. ನಂತರ ಹೊಸದಾಗಿ ಐದುನೂರು ಪಬ್ಲಿಕ್ ಶಾಲೆ ಆರಂಭ ಮಾಡಿದ್ದಾರೆ. ನಂತರ ಇದು ಆರೋಗ್ಯಕರ ಬಜೆಟ್ ಅಂತೇಳಿ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಇದು ಅನಾರೋಗ್ಯಕರ ಬಜೆಟ್ ಅಂತೇಳಿ ಜಿಲ್ಲೆಯ ಸಂಸದರು ನಂತರ ಜಗದೀಶ್ ಶೆಟ್ಟರ್ ಕೂಡ ಹೇಳಿದ್ದಾರೆ.
ಇವತ್ತಿನ ಬಜೆಟ್ ಮಂಡನೆ ಮಾಡಿದ್ದಾರೆ. ಬಹಳ ನಿರಾಶೆ ಆಗಿದೆ ಎಲ್ಲರಿಗೂ. ಮತ್ತು ನಾವು ಮೊದಲಿಂದ ಹೇಳಿದ್ವಿ, ಈ ಬಜೆಟ್ನಿಂದ ನಾವೇನು ನಿರೀಕ್ಷೆ ಮಾಡುವಂತದ್ದು ಇಲ್ಲ ಅಂತ ಹೇಳ್ತಿದ್ದೆ. ಅದೇ ರೀತಿ ಇವತ್ತು ಅವರು ತಮ್ಮ ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ತುಷ್ಟೀಕರಣ, ಅಲ್ಪಸಂಖ್ಯಾತರ ಅಂದ್ರೆ ಮುಸ್ಲಿಮರ ತುಷ್ಟೀಕರಣ ಸಲುವಾಗಿ ಏನೇನು ಮಾಡ್ಲಿಕ್ಕೆ ಕಸರತ್ತು ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಹೀಗಾಗಿ ಹಿಂದೂಗಳಿಗೆ ವಿರೋಧಿಯಾಗಿ ಹಿಂದೂಗಳಿಗೆ ವಿರೋಧಿಯಾಗಿ ನಡ್ಕೋತಾ ಇದ್ದಾರೆ ಅಲ್ಪಸಂಖ್ಯಾತ ತುಷ್ಟೀಕರಣ ಸಲುವಾಗಿ. ನೋಡಿ, ಎಲ್ಲಿವರೆಗೆ ಅಂತಂದ್ರೆ ಕಾಂಟ್ರಾಕ್ಟ್ ಕಾಮಗಾರಿಗಳಲ್ಲಿ ಅದರಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಕೊಡುವಂಥದ್ದು. ಅಷ್ಟೇ ಅಲ್ಲ, K D B industry area develop ಆಗಬೇಕು, ಎಲ್ಲಾ ವರ್ಗದ ಜನ ಇಂಡಸ್ಟ್ರಿಯಲಿಸ್ಟ್ ಇರ್ತಾರೆ. ಹೀಗಾಗಿ ಅಲ್ಪಸಂಖ್ಯಾತರಿಗೆ ಮಾತ್ರ ಮೀಸಲಾತಿ ಕೊಟ್ಟು ಅವ್ರಿಗೆ ಸಪರೇಟ್ ಆಗಿ ಇವತ್ತು ಸೈಟ್ ಅಲೋಟ್ ಮಾಡುವಂತದ್ದು ಕೆ ಡಿ ಮುಖಾಂತರ ಬಹುಶಃ ಇದು ಬಹುಶಃ ದೇಶದಲ್ಲಿ ಎಲ್ಲಿಯೂ ನೋಡಿಗಿಲ್ಲ. ಅಲ್ಪಸಂಖ್ಯಾತರ ತುಷ್ಟೀಕರಣದ ಪರಮಾವಧಿ ಅಂತ ನಾ ಹೇಳ್ತೀನಿ. ಹೀಗಾಗಿ ಹಿಂದೂಗಳಿಗೆ ಇವತ್ತು ಅನ್ಯಾಯ ಮಾಡುವಂತದ್ದು ಪದೇ ಪದೇ ನಡೀತಾ ಇದೆ. ಮತ್ತು ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಸಹಿತ ಇವತ್ತು ಮುಸಲ್ಮಾನರಿಗೆ ಮೀಸಲಾತಿ ಕೊಡುವಂತ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ. ಹೀಗಾಗಿ ಬಹುಶಃ ಮುಸಲ್ಮಾನರಿಗೆ ಪರವಾಗಿ ಇರುವಂತಹ ಒಂದು ಬಜೆಟ್ ಅಂತ ನಾ ಇದನ್ನು ತಿಳ್ಕೊತಾ ಇದ್ದೇನೆ. ಮತ್ತು ಇದು ಇನ್ನೊಂದು ರಾಜ್ಯದ ಹಿತದ ಸಲುವಾಗಿ ಏನ್ ಮಾಡಿದ್ದಾರೆ, ಈ ನೀರಾವರಿಗೆ ನೀರಾವರಿಗೆ ಸಂಬಂಧಪಟ್ಟಂತೆ ಆ, ಎಷ್ಟು ಹಣ ಕೊಟ್ಟಿದ್ದಾರೆ. ಇವತ್ತು ಅಪರ್ ಕೃಷ್ಣ ಪ್ರಾಜೆಕ್ಟ್ ಇವತ್ತು ಉತ್ತರ ಕರ್ನಾಟಕದ ಬಹಳ ಪ್ರಮುಖವಾದಂತದ್ದು. ಅದಕ್ಕೆ ಪ್ರತಿ ವರ್ಷ ಪ್ರತಿ ವರ್ಷ ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಹಣ ಬೇಕಾಗಿತ್ತು. ಓವರ್ ಆಲ್ ಮಿನಿಮಮ್ ಐವತ್ತು ಸಾವಿರ ಕೋಟಿ ಮತ್ತೆ ಈಗ ಎಂಬತ್ತು ಸಾವಿರ ಕೋಟಿವರೆಗೆ ಇವತ್ತು ಲ್ಯಾಂಡ್ ಎಕ್ವಿಷನ್ ಮತ್ತು ಇನ್ನೂ ಮು- ಏ, ಮುಂದಿನ ಹಂತದ ಯೋಜನೆಗಳನ್ನ ಜಾರಿ ಮಾಡ್ಲಿಕ್ಕೆ ಸುಮಾರು ಎಂಬತ್ತು ಸಾವಿರ ಕೋಟಿ ಬೇಕು. ಇವತ್ತು ಇಡೀ ನೀರಾವರಿ ಬಜೆಟ್ ಎಷ್ಟದ ನಿಮ್ದು? ಬರೇ ಇಪ್ಪತ್ತೆರಡು ಸಾವಿರ ಕೋಟಿ. ಹೀಗಾಗಿ ನೀರಾವರಿಗೂ ಹಣ ಇಲ್ಲ. ಉತ್ತರ ಕರ್ನಾಟಕದ ಭಾಗದ ಯಾವುದೇ ಯೋಜನೆಗೂ ಸಹಿತ ಇವತ್ತು ಅನುದಾನ ಕೊಡ್ಲಿಲ್ಲ. ಡಾಕ್ಟರ್ ನಂಜುಂಡಪ್ಪ ವರದಿ ಅದಕ್ಕೆ ಯಾವುದೇ ರೀತಿ ಗೌರವ ಮರ್ಯಾದೆ ಇಲ್ಲದಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ರೆ, ಉತ್ತರ ಕರ್ನಾಟಕಕ್ಕೂ ಟೂ ಮಚ್ ಅನ್ಯಾಯ ಮಾಡಿದ್ರಿ ಮತ್ತು ಇಡೀ ರಾಜ್ಯಕ್ಕೆ ಸಹಿತ ಅನ್ಯಾಯ ಮಾಡುವಂತ ಕೆಲಸ ಮಾಡಿದ್ರಿ. ಮತ್ತು ಇನ್ನೊಂದು ಬಹಳ ಈಗ ಅಬಕಾರಿ ಅಬಕಾರಿ ಇಲಾಖೆ ಕಳೆದ ವರ್ಷ ನೀವು ಮೂವತ್ತೆರಡು ಸಾವಿರ ಕೋಟಿ ಟಾರ್ಗೆಟ್ ಇಟ್ಟಿದ್ರಿ. ಇವತ್ತು ಎಷ್ಟು ಇಟ್ಟಿದ್ರಿ? ನಲ್ವತ್ತು ಸಾವಿರ ಕೋಟಿ. ಹೀಗಾಗಿ ಹಳ್ಳಿ ಹಳ್ಳಿಯಲ್ಲಿ ಸದ್ಯಕ್ಕೆ ಓಣಿ ಓಣಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಕಿರಾಣಿ ಅಂಗಡಿಯಲ್ಲಿ ಸಹಿತ ಮದ್ಯ ಮಾರಾಟ ನಡೀತಾ ಇದೆ. ಕಾರಣ ಇದಕ್ಕೆ ಏನು ಕಾರಣ ಅಂತಂದ್ರೆ, ಇವತ್ತು ಈ ಒಂದು ಮದ್ಯದ ಆದಾಯದಿಂದ ಇವತ್ತು ಬಜೆಟ್ ಅನ್ನ ಸ್ಟ್ರೆಂಥನ್ ಮಾಡುವಂತದ್ದು ಇದು ಮೂಲ ಉದ್ದೇಶ. ಅದರಿಂದಲೂ ಸಹಿತ ಇವತ್ತು ಜನತೆಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡ್ತಾ ಇದ್ರಿ. ಇದು ಜನ ವಿರೋಧಿಯಾದಂತ ಬಜೆಟ್ ಮತ್ತು ಜನಸಾಮಾನ್ಯರ ವಿರೋಧಿಯಾದಂತದ್ದು. ಎಲ್ಲ ವರ್ಗದ ಜನರಿಗೆ, ಕೇವಲ ಮುಸಲ್ಮಾನರು ಬಿಟ್ರೆ ಎಲ್ಲ ವರ್ಗದ ಜನರಿಗೆ ಅನ್ಯಾಯ ಮಾಡುವಂತ ಒಂದು ಬಜೆಟ್ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಕೃಷ್ಣಾ ಮಲದಂಡೆ ಯೋಜನೆಗೆ ಐದುನೂರು ಕೋಟಿ ಹಣ ಇಡಬೇಕಾಗಿತ್ತು ಅಂತೇಳಿ ಅದನ್ನು ಮಾಡಿಲ್ಲ. ಏನೇ ಇದ್ರೂ ಕೂಡ ಸಾಂಪ್ರದಾಯಿಕದಂತೆ ಬಿ ಜೆ ಪಿಯವರು ವಿರೋಧ ಮಾಡೇ ಮಾಡ್ತಾರೆ, ಅವರು ಮಾಡಿದ್ದಾರೆ. ನಂತರ ಜೆ ಡಿ ಎಸ್ ಅವರು ಕೂಡ ಅವರ ಸಂಗಡ ನಮ್ಮದು ಒಂದು ಧಿಕ್ಕಾರ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ಬಜೆಟ್ನಲ್ಲಿ ಹದಿನಾರನೇ ಬಜೆಟ್ ಮಂಡನೆ ಮಾಡಿದಂಥ ಸಿದ್ದರಾಮಯ್ಯ ಅವರು ಕೂಡ ಭಾಳ ಹುರುಪಿನಿಂದ ಇದ್ದರು. ಕುಳಿತಲ್ಲಿ ಮೂರು ಗಂಟೆ ಇಪ್ಪತ್ತ ಐದು ನಿಮಿಷ ಎಲ್ಲ ಸವಿಸ್ತಾರವಾಗಿ ಓದಿ ಮುಗಿಸಿದರು. ನಾಳೆ ಮತ್ತೊಂದಿಗೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.